ಏಯ್, ಇದು ನಮ್ಮ ಅಣ್ಣಯ್ಯರ ಮನೆ. ನೀವು ಎಲ್ಲಂದ್ರಲ್ಲಿ ಏನ್ ಬೇಕೋ ಅದನ್ನ ಕದ್ಕೊಂಬತ್ತೀರಲ್ಲ ಅಂತ ಬುದ್ಧಿನ ಇಲ್ಲೆಲ್ಲ ತೋರ್ಸಕ್ ಹೋಗ್ಬೇಡ್ರಿ. ನಮ್ಮ ಅಣ್ಣ ಇರುವಾಗ ದೊಡ್ಡ ಮನೆ ಕಟ್ಕೊಂಡು ಶ್ರೀಮಂತರಾಗಿದ್ದಾರೆ. ನೀವೇನಾದ್ರೂ ಇಲ್ಲಿ ಕಳ್ ಕೆಲಸ ಮಾಡಿ ಸಿಗಾಕೊಂಡ್ ಮಕ್ಕುಗ್ಗಿಸ್ಕೊಂಡಿರ, ನಿಮ್ಮಿಂದ ನನಗೂ ಮರ್ಯಾದೆ ಇಲ್ದಂಗ ಆಗುತ್ತೆ ಈ ಮನೆಗೆ.
ಅಯ್ಯೋ, ನಾನು ಆ ಕೆಲಸ ಎಲ್ಲ ಬಿಟ್ಟಿದ್ದೀನಿ ಕಣೆ, ಕದಿಯೋ ಕೆಲಸ ಮಾಡಲ್ಲ ಇವಾಗ. ಅಲ್ಲ, ಮದುವೆ ಆಗಿ ಈ ವರ್ಷ ಆತು, ನನ್ನ ಮೇಲೆ ಇನ್ನೂ ನಂಬಿಕೆ ಬರ್ಲಿಲ್ವಲ್ಲೇ, ಎರಡು ಮಕ್ಕಳಾದ್ರೂ.
ನೀನು ಹಂಗ್ ನಡ್ಕೊಂತ ಇಲ್ವಲ್ಲ, ನನಗೆ ಏನ್ ಗೊತ್ತಿತ್ತು ನೀನ್ ಏನೋ ಗೌರ್ಮೆಂಟ್ ಕೆಲಸ ತೆಗದೀಯಾ, ಬೆಂಗಳೂರಾಗೆ ಜಾಸ್ತಿ ದುಡಿತೀಯಾ ಅಂತ ಹೇಳಿ ನಾನ್ ನಿನ್ನ ಒಪ್ಪಿ ಮದ್ವೆ ಆದಿ. ಆದ್ರೆ ನೀನು ಅಲ್ಲಿ ಇಲ್ಲಿನೂ ಬಸ್ ಸ್ಟ್ಯಾಂಡ್ ಆಗು ರೈಲ್ವೆ ಸ್ಟೇಷನ್ ಆಗುನು ಅದು ಇದು ಪಿಕ್ ಪ್ಯಾಕೆಟ್ ಮಾಡ್ಕೊಂಡಿದ್ದಂತವನು ಅಂತ ಹೇಳಿ ನನಗೆ ನಿನ್ ಮದ್ವೆ ಆದ್ಮೇಲೆ ಆಗಿ 3 ವರ್ಷಕ್ಕೆ ತಾನೇ ಗೊತ್ತಾಗಿದ್ದು. ಥೂ, ನಿನ್ ಮನೆ ಹಾಳಾಗೋಗ, ನನ್ನ ಜೀವನನೇ ಹಾಳು ಮಾಡ್ದೆ ನೀನು. ಗೌರ್ಮೆಂಟ್ ಕೆಲಸ ತೆಗದೀನಿ, ಅಷ್ಟು ದುಡಿತೀನಿ ಇಷ್ಟು ದುಡಿತೀನಿ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ನನ್ನ ಯಾಮಾರಿಸಿ ಕರ್ಕೊಂಡೋಗಿ ಮದ್ವೆ ಆಗಿ ಬರೀ ಕಳ ಕೆಲಸ ಮಾಡೋದೇ ಆತು. ಅಲ್ಲಿಂದ ಇವಾಗ ಇದೇ ಊರಾಗಿರಂಗ ಆಗೈತಿ. ಇಲ್ಲೂ ನಿಮ್ ಕೈ ಚಳಕ ತೋರ್ಸಕ್ ಹೋಗ್ಬೇಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಇವ್ರನ್ನ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗಿರುತ್ತೆ ಇವ್ರು ಯಾರು ಅಂತಾನ. ಜಯಮ್ಮ ಮತ್ತೆ ಜಯಮ್ಮನ ಗಂಡ, ಇವರಿಬ್ರು ಕ್ಯಾರೆಕ್ಟರ್ ಯಾವ ತರ ಅಂದ್ರೆ, ಜಯಮ್ಮನ ಗಂಡ ಸುಳ್ಳು ಹೇಳ್ಬಿಟ್ಟು ಗೌರ್ಮೆಂಟ್ ಕೆಲಸ ಆಗಿದ್ದೀನಿ ಬೆಂಗಳೂರಾಗೆ ಅಂತ ಹೇಳಿ ಸುಳ್ಳು ಹೇಳಿ ಯಾಮಾರಿಸ್ಬಿಟ್ಟು ಜಯಮ್ಮನ ಮದುವೆ ಆಗಿರ್ತಾನೆ ಇವೊಂದ 25 ವರ್ಷದ ಹಿಂದೆ. ಇವರಿಬ್ರಿಗೂ ಇಬ್ರು ಮಕ್ಳಿದಾರೆ, ಒಬ್ರು ಹೆಣ್ಮಗಳು ಒಬ್ರು ಗಂಡ್ ಮಗಳು. ಈಗ ಜಯಮ್ಮಗೆ ಪಜೀತಿ, ಗಂಡ ಎಲ್ಲಿ ಅಣ್ಣಯ್ಯರ ಮನೆಗೆ ಏನಾನ ಕದೀತಾನೋ ಅಂತಾನ. ಆದ್ರೂ ಬೇರೆಯವ್ರ ಮುಂದೆ ಗಂಡನ್ ಬಿಟ್ಕೊಡಲ್ಲ. ಬಿಲ್ಡಪ್ಪು ಜಯಮ್ಮನ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಆ ಥರ ಇವರಿಬ್ರು ಕ್ಯಾರೆಕ್ಟರ್. ಈ ಸ್ಟೋರಿಲಿ ಒಂಥರ ಇವರಿಬ್ರು ಒಂಥರ ಕಾಮಿಡಿ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಇನ್ನು ಹೋಗ್ತಾ ಹೋಗ್ತಾ ಇದರಲ್ಲೂ ತುಂಬಾ ಕಾಮಿಡಿ ಕ್ಯಾರೆಕ್ಟರ್ಗಳು ಬರ್ತಾ ಇರ್ತವೆ. ನೋಡಿ, ಸಪೋರ್ಟ್ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಸರಿ, ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಏನೇ ಜಯಮ್ಮ, ಅಲ್ಲ ಬೆಂಗಳೂರಾಗಿದ್ದರು ಊರಿಗೆ ಬಂದ್ಬಿಟ್ಟಿದ್ರಂತೆ ಇವಾಗ ಗಂಟು ಮೂಟೆ ಕಟ್ಕೊಂಡು. ಯಾಕೆ ಬೆಂಗಳೂರು ಸಾಕಾತ ಅಲ್ಲೇನೆ? ಬೆಂಗಳೂರಾಗೆ ಎಷ್ಟು ದಿನ ಇದ್ರು ಅಷ್ಟೇ ಕಣೆ ಲಸ್ಮಕ್ಕ, ನಮ್ಮ ಹಳ್ಳಿಲಿರುವಷ್ಟು ಸಂತೋಷ ನೆಮ್ಮದಿ ಅಲ್ಲಿರಲ್ಲ. ಅದಕ್ಕೇನೆ ಅಲ್ಲಿ ಎಷ್ಟೇ ದುಡಿಮೆ ಇದ್ರು ನಮಗೆ ನೆಮ್ಮದಿ ಇರ್ಲಿಲ್ಲ, ಅದಕ್ಕೆ ಈ ಊರಿಗೆ ಬಂದ್ಬಿಟ್ವಿ ಕಣೆ. ನನ್ನ ಗಂಡಂದು ಗೌರ್ಮೆಂಟ್ ಕೆಲಸ ಅಲ್ವಾ, ಇಲ್ಲಿ ಕಡೆಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದೀವಿ. ನಮ್ಮೂರ್ ಕಡೆಗೆ, ಅದಕ್ಕೇನೆ ಇಲ್ಲಿಗೆ ಊರಲ್ಲೇ ಇಟ್ಕೊಂಡು ಓಡಾಡೋಣ ಅಂತ ಹೇಳಿ ಇಲ್ಲೇ ಬಂದ್ಬಿಟ್ವಿ. ಹೌದೇನು, ನಿನ್ ಗಂಡಂದು ಗೌರ್ಮೆಂಟ್ ಕೆಲಸನ ಈ ಕಡೆಗೆ ಟ್ರಾನ್ಸ್ಫರ್ ಆತಾ? ಯಾವ ಡಿಪಾರ್ಟ್ಮೆಂಟ್ನ ಕೆಲಸ ಮಾಡೋದು? ಯಾವ ಡಿಪಾರ್ಟ್ಮೆಂಟು? ಅಯ್ಯಯ್ಯೋ, ಯಾವ ಡಿಪಾರ್ಟ್ಮೆಂಟು ಅಂತ ಹೇಳಲ್ಲಪ್ಪ. Railway department, bus department, bus stand department, ಎಷ್ಟೋ ಡಿಪಾರ್ಟ್ಮೆಂಟ್ಗಳಿದೆ. ನನ್ನ ಗಂಡ ಯಾವುದು ಅಂತ ಹೇಳೋದು? ಅದು bus stand department. Bus stand department, ಆ ಥರದ್ದು ಯಾವ ಡಿಪಾರ್ಟ್ಮೆಂಟ್ ಐತಿ? ಅದೇ ಕಣೆ ಲಕ್ಷ್ಮಕ್ಕ, ಬಸ್ ಸ್ಟ್ಯಾಂಡ್ನಾಗೆ ಅಲ್ಲಿ ಒಬ್ರು ಬಸ್ ಅಲ್ಲಿ ಇಲ್ಲಿ ಹೋಗ್ಬೇಕು ಅಂತ ಹೇಳಿ ಎಲ್ಲ ಹೇಳ್ತಿರ್ತಾರಲ್ಲ ಗೌರ್ಮೆಂಟ್ ಬಸ್ನಾಗೆ, ಅದು ಅದು ಅದಕ್ಕೆ ಏನಂತಾರಪ್ಪ ಹೆಸರು, ಏನೋ ಟಿಸಿನೋ ಪಾಸಿನೋ ಅಂತಾರಂತಲ್ಲ, ಅದು ಕೆಲಸ ನನ್ನ ಗಂಡಂದು. Government KSRTC ಇದ್ರಾಗೆ ಕೆಲಸ. ಅದು ಯಾವ ಇದ ಗೊತ್ತಿಲ್ಲ, ನಾನು ನಮ್ಮ ಅಣ್ಣನ ಮಾತಾಡ್ಸ್ಬೇಕು. ಇವಾಗ ಎಲ್ಲ ಖಾಲಿ ಮಾಡ್ಕೊಂಡು ಇಲ್ಲೇ ಬಂದಿದೀವಿ, ನೆನ್ನೆ ದಿವ್ಸ ಬಂದ್ವಿ, ಅದಕ್ಕೆ ನಮ್ಮ ಅಣ್ಣವ್ರನ್ನ ನೋಡ್ಕೊಂಡು ಹೋಗಕ್ಕಂತೇಳಿ ಬಂದಿದ್ವಿ. ಚೆನ್ನಾಗಿದ್ಯಾ?
ಹೆಂಗೋ ನನ್ನ ಹೆಂಡತಿ ಏನೋ ಒಂದು ಸುಳ್ಳು ಹೇಳಿ ಮ್ಯಾನೇಜ್ ಮಾಡಿಬಿಟ್ಲು. ನಾನು ಇವಳು ಏನೇನೋ ಹೇಳಿ ಹೇಳ್ಬಿಡ್ತಾಳೇನೋ ನಿಜನಾ ಅನ್ಕಂಡೆ. ಅಯ್ಯಯ್ಯೋ, ಹೆಂಗೋ ಸದ್ಯ ಬಚಾವಾದ್ನಲ್ಲ.
ಹೌದಾ, ಸರಿ ನಮ್ಮ ಆಯ್ತು. ಹಂಗಾರೆ ಬಸ್ ಸ್ಟ್ಯಾಂಡ್ನಾಗ ಏನ್ ಕೆಲಸ ನಿನ್ ಗಂಡಂದು? ಬರೀ ಬಸ್ ಸ್ಟ್ಯಾಂಡ್ನಾಗಲ್ಲ, ರೈಲ್ವೆ ಡಿಪಾರ್ಟ್ಮೆಂಟು, ಆಮೇಲೆ ಇನ್ನು ಯಾವ್ಯಾವ ಡಿಪಾರ್ಟ್ಮೆಂಟ್ ಹಾಕ್ತಿರ್ತಾರೆ ನನ್ನ ಗಂಡನ. ಎಲ್ಲ ಕಡೆಗೂ ಹಾಕ್ತಾರೆ, ಯಾಕಂದ್ರೆ ಅಷ್ಟು ಟ್ಯಾಲೆಂಟು. ಹೌದಾ, ಅಷ್ಟೊಂದು ಡಿಪಾರ್ಟ್ಮೆಂಟ್ಗಳಿಗೂ ಕೆಲಸ ಮಾಡ್ತಾನ ನಿನ್ ಗಂಡ? ಅದ್ಹೆಂಗೆ? ಅಲ್ಲ, KSRTCಗೆ ಕೆಲಸ ಮಾಡ್ತಾರೆ ಅಂತಂದ್ರೆ ನಂಬೋದು, ನೀನು ರೈಲ್ವೆದ್ರಾಗೂ ಮಾಡ್ತಾನೆ ಅಂತ ಹೇಳ್ತಾ ಇದೀಯ? ಹಂಗೆ ಕಣೆ, ಹಂಗೆ ಮತ್ತೀಗ ನನ್ನ ಗಂಡಗೆ ಯಾವಾಗ ಬೇಕಂದ್ರೆ ಅವಾಗ ಯಾವ ಕೆಲ್ಸಕ್ಕೆ ಬೇಕಂದ್ರೆ ಹಾಕ್ತಾರೆ. ಅವು ನಿಮ್ಗೆಲ್ಲ ಅರ್ಥ ಆಗಲ್ಲ, ಸುಮ್ನಿರು. ಸರಿ ನಮ್ಮ, ನಿನ್ನಿಷ್ಟ, ಹೆಂಗೋ ಆತಗೆ ಈ ಊರಾಗ ಇರ್ತೀಯಲ್ಲ ಇವಾಗ. ಹ್ಞೂ ಕಣೆ, ಇನ್ಮೇಲೆ ಇಲ್ಲೇ ಇರೋದು ನಾನು. ನನಗೆ ಬೆಂಗಳೂರು ಅಂದ್ರೆ ಆಗ್ ಬರಲ್ಲ, ಅದಕ್ಕೆ ಕರ್ಕೊಂಡು ಅದೇ ಬಂದೆ. ನಮ್ಮ ಹುಡುಗರು ಓದ್ತಾ ಇದಾವಲ್ಲ, ಓದ್ಲಿ ಅಂತ ನಾವು ನಾಶ್ಲಕ್ ಹಾಕಿದ್ವಿ. ಇವಾಗ ನಾವಿಬ್ರೇ ಬಂದಿದ್ವಿ. ಆಮೇಲೆ ನಮ್ಮ ಹುಡುಗರ್ದು ಓದೋದ್ ಮುಗೀತಿದ್ದಂಗೆ ಬರ್ತಾರ ಅವರು ಊರ್ ಕಡೆಗೆ. ಹಾ ಹಾ ಹೌದಾ, ಸರಿ ನಮ್ಮ ಆಯ್ತು. ಈಗೇನು ಅಣ್ಣನ್ ಮಾತಾಡ್ಸಕ್ ಬಂದ? ನಮ್ಮ ಅಣ್ಣನ್ ಮಾತಾಡ್ಸ್ಕೊಂಡು ಅವ್ರ ಮಕ್ಕಳು ಎಲ್ಲ ನಾನು ನಂದಿನಿ ಬೇರೆ ಬಂದೇವಳಂತೆ, ಮಾತಾಡ್ಸ್ಕೊಂಡು ಹೋಗೋಣ ನನ್ನ ಸೊಸೆನಾ ಅಂತಾನ. ಸರಿ ಅಮ್ಮ ಆಯ್ತು, ನಾನು ಹೋಗ್ತೀನಿ, ಮಾತಾಡ್ಸು.
ಹೆಂಗೋ ಸುಳ್ಳು ಹೇಳ್ಬಿಟ್ಟಲ್ಲ, ಬೆಂಗಳೂರು ಆಗ್ ಬರಲ್ಲ ಅಂತಾನ.
ಏ, ಸುಳ್ಳು ಹೇಳಲೇಬೇಕಲ್ಲ. ಅಲ್ಲಿಂದ ನಾನು ನಿನ್ ಕಾಲ್ ಕೆಲಸ ಗೊತ್ತಾಗಿ ನಿನ್ ಎಲ್ಲಿ ಜೈಲಿಗೆ ಹಾಕ್ತಾರೋ ಅಂತ ಹೇಳಿ ನಾವು ಅಲ್ಲಿಂದ ಇಲ್ಲಿಗೆ ಓಡ್ ಬಂದಿದ್ವಿ. ಇವ್ರಿಗೇನಾದ್ರೂ ಗೊತ್ತಾದ್ರೆ ಅಷ್ಟೇ ಸುಮ್ಮನೆ ಬಿಡ್ತಾರ? ಈ ಲಸ್ಮಕ್ಕೂ ಗೊತ್ತಾದ್ರೆ ಅಂತದಾಗಿ ಊರು ತುಂಬಾ ಸಾಡ್ಕೆ ಮತ್ತಾಳೆ. ಅದಕ್ಕೆ ಮತ್ತೀಗ ಎಲ್ಲೂ ಬಾಯಿ ಬಿಡಕ್ ಹೋಗ್ಬೇಡ, ಆಮೇಲೆ ಕಳ್ತನ ಮಾಡ್ತಿದ್ದೆ ಅದು ಇದು ಅಂತಾನ.
ಏ, ಏನು ಅಂತ ಮಾತಾಡ್ತೀಯ? ಅಲ್ಲ, ನಿನ್ನೆ ನಾನು ಯಾಮಾರ್ಸಿದ್ದೀನಿ, ಕಳ್ತನ ಮಾಡ್ತಿದ್ರು ಗೌರ್ಮೆಂಟ್ ಕೆಲಸದಾಗ ಇದ್ದೀನಿ ಅಂತ ಹೇಳಿ ಯಾಮಾರ್ಸ್ ಮದುವೆ ಆಗಿದ್ದೀನಿ ಅಂತದ್ರಾಗೆ ನಾನು ಬ್ಯಾರ್ಯಾರಿಗೆ ಹೇಳ್ಬಿಡ್ತೀನ ನಾನು ಕಳ್ತನ ಮಾಡ್ತೀನಿ ಅಂತಾನ? ಹಾಂ, ನನಗೆ ನಿನಗೆ ಈ ಊರಾಗೆ ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ, ನೀನೇ ಎಲ್ಲ ಹೇಳಿ ಆಮೇಲೆ ಗೊತ್ತಾಗಂಗೆ ಮಾಡ್ಗಿಡಿ.
ನಾನ್ಯಾಕೆ ಗೊತ್ತಾಗಂಗ್ ಮಾಡೋಣ? ನಾನೇನ್ ಗೊತ್ತಾಗಂಗ್ ಮಾಡಲ್ಲ, ನೀನು ಹುಷಾರು. ಇನ್ಮೇಲೆ ಕಾಲ್ ಕೆಲಸ ಬಿಟ್ಟು ಬಿಡ್ಬೇಕು ಈ ಊರಿಗೆ ಬಂದ ಮೇಲೆ.
ಆಯ್ತು ಕಣೆ, ಬಿಡ್ತೀನಿ ಅಂತ ಅಲ್ಲೇ ಹೇಳಿದ್ದೀನಲ್ಲ ನಾನು. ಹಾಂ, ಮತ್ತೆ ಅದನ್ನೇ ಕೇಳ್ತಿಲ್ಲ ಆಗ್ಲಾಗ್ಲಾನ. ಸುಮ್ಮನೀರು, ಯಾರನ್ನ ಬಂದು ಕೇಳಿಸ್ಕೊಂಡಾರು ನಮ್ಮ ಮಾತ.
ಜಯಮ್ಮ, ಏನೇ ಯಾವಾಗ ಬಂದ್ರಿ ಈ ಊರಿಗೆ? ನೆನ್ನೆ ಬಂದ್ವಿ ಅತ್ಗೆ, ನೆನ್ನೆ ಸಾಲೇನೆ ಕತ್ಲಾಗಿತ್ತು. ಅಲ್ಲಿ ಮನೆಗೆಲ್ಲ ಸಾಮಾನ್ ಇಕ್ಕಿ ಇವಾಗ ಇಲ್ಲೇ ಇದೀವಿ, ಬೆಂಗಳೂರು ಬಿಟ್ಟೇ ಇದೀವಿ ನಾವು. ಇನ್ಮೇಲೆ ಇಲ್ಲೇ ಇರ್ತೀವಿ. ಹೌದಾ, ಇಲ್ಲೇ ಇರ್ತೀರಾ? ಅಲ್ಲ, ನಿಮ್ ಗಂಡನ್ ಕೆಲ್ಸ? ಹಾ, ಕೆಲ್ಸ ಇಲ್ಲಿಂದಾನೇ ಓಡಾಡ್ತೈತೆ ಅಯ್ಯಪ್ಪ. ಹೌದಾ, ಹೆಂಗೋ ಬಿಡಮ್ಮ, ಮೆಚ್ಚಿ ಮದ್ವೆ ಆದ್ರೂನು ಒಳ್ಳೆ ಹುಡುಗನೇ ಮದ್ವೆ ಆಗಿ ಹೆಂಗೋ ಇವಾಗ ಊರಿಗೆ ಬಂದಿದ್ಯಾ. ಈ ವರ್ಷ ಆದ್ಮೇಲೆ ನಿನ್ ಮಕ್ಕಳಲ್ಲಿ ಹೆಂಗಿದಾರೆ? ಚೆನ್ನಾಗೈತೆ ಚೆನ್ನಾಗೈತೆ. ದೊಡ್ಡನ ಅವನು ಕೆಲ್ಸಕ್ಕೆ ಹೋಗ್ತಾನೆ. ಇನ್ನೊಬ್ಳು ಅವಳಿನ್ನ ಓದ್ತಾ ಇದ್ದಾಳೆ. ಇನ್ನು ಅವ್ರು ಯಾರು ಬಂದಿಲ್ಲ, ಬರ್ತಾರ ಅವ್ರು. ಏನಪ್ಪ ಹನುಮಂತಪ್ಪ, ಚೆನ್ನಾಗಿದ್ಯೇನಪ್ಪ?
ಹ್ಞೂ ಕಣಕ್ಕ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಹಾಂ, ಮಾವ ಚೆನ್ನಾಗಿದ್ದಾರಾ? ಎಲ್ಗೋದ್ರು?
ಕೆಲ್ಸದ ಮೇಲೆ ಇಲ್ಲೇ ಎಲ್ಲ ಹೋಗವ್ರೆ, ಬರ್ರಿ ಒಳಕ್ಕೆ.
ಬಾ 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 ಬಾ, ಎಂತ ಒಳ್ಳೆ ಮನೆ ಕಟ್ಸಿದ್ದೀರಕ್ಕ ನೀವು. ಹ್ಮ್.
ಗೃಹ ಪ್ರವೇಶಕ್ಕೆ ಏಳ್ ಕಳ್ಸಿದೀವಿ, ಬರ್ಬೇಕೋ ಬೇಡವಾ ನೀನು? ಹಾ, ನಿನ್ನ ಹೆಂಡತಿ ಒಬ್ಳೆ ಬಂದಿದ್ಲಪ್ಪ, ಯಾಕ ಸಪ್ಪಗಿದ್ಲು? ಯಾಕೆ ಅಂತ ಕೇಳಿರುನು ಹೇಳ್ತಿರ್ಲಿಲ್ಲ. ಯಾಕೆ, ಏನಾಗಿತ್ತು ನಿನಗೆ ಬರೋದ್ ಬಿಟ್ಟು?
ಬರಬೇಕು ಅಂತ ನನಗೂ ಆಸೆ ಇತ್ತು, ಆದರೆ ಅಲ್ಲಿ ಕೋರ್ಟ್ನಾಗೆ ನನಗೆ ಬೇಲ್ ಸಿಗ್ಲಿಲ್ವಲ್ಲ ಜಲ್ದಿ, ಅದಕ್ಕೆ ಬರೋಕ್ಕಾಗಲಿಲ್ಲ. ನನ್ನ ಕಷ್ಟ ಯಾರಿಗೆ ಹೇಳ್ಕ ನಾನು?
ಏನಂದ್ರಿ?
ಏನೂ ಇಲ್ಲ ಕಣಕ್ಕ, ಏನೂ ಇಲ್ಲ. ಅದು ಸ್ವಲ್ಪ ಬ್ಯುಸಿ ಆಗಿದ್ದೆ, ರಜಾ ಬೇರೆ ಕೊಡ್ಲಿಲ್ಲಲ್ಲ. ನಾನೇ ಎಲ್ಲ ಡಿಪಾರ್ಟ್ಮೆಂಟಾಗೂ ಕೆಲಸ ಮಾಡ್ತೀನಲ್ಲ, ಅದಕ್ಕೆ ರಜಾ ಕೊಡಲಿಲ್ಲ. ನಾನು ಬರಲಿಲ್ಲ ಅಂತ ನನ್ನ ಹೆಂಡತಿಗೆ ಬೇಜಾರಾಗಿತ್ತಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ಲು ಗೃಹ ಪ್ರವೇಶಕ್ಕೆ ಬಂದಾಗ ಅಷ್ಟೇ, ಇನ್ನೇನು ಇಲ್ಲ.
ಹೌದಾ, ಸರಿ ಆಯ್ತು, ಕುಕ್ಕಂಡಿರಿ, ಕಾಪಿ ತಾಂಬತ್ತೀನಿ. ಕುಕ್ಕಳೆ ಜಯಮ್ಮ, ನಿಮ್ಮ ಅಣ್ಣ ಎಲ್ಗೋ ಹೋಗ್ಯವ್ರೆ, ಬರ್ತಾರೆ ಮಾತಾಡ್ಸುವಂತೆ, ಕುತ್ಕ. ಅನುಮಾನ ಬರಂಗೆ ನಡ್ಕಬೇಡ್ರಿ. ಎಲ್ಲ ಗೊತ್ತಾಗ್ಬಿಡುತ್ತೆ ಆಮೇಲೆ. ನೀನ್ ಕಾಲ್ ಕೆಲಸ ಮಾಡ್ತಾ ಇದ್ದಿದ್ದು, ಜೈಲ್ಗೆ ಹೋಗಿ ಬಂದಿರೋದು ಎಲ್ಲಾನ. ಕುಕ್ಕ ಸುಮ್ಮನೆ ಕುಕ್ಕರ್ ಬೇಡಿ, ಇಲ್ಲೂನು ನಿನ್ ಕೈ ಚಾಕ ತೋರ್ಸಕ್ ಹೋಗ್ಬೇಡ, ಏನೂ ಇಲ್ಲ.
ಸಾಕು ಬಿಡಿ, ನೀನೇನು ಬೈದ್ ಬೈದಿಕ್ತಿಯಲ್ಲ. ಯಾರನ್ನ ಕೇಳಿಸ್ಕೊಂಡರು, ಸುಮ್ಮನಿರು.
ಏ ಮಾವ, ಯಾವಾಗ ಬಂದ್ರಿ? ಈಗ ಒಂದ್ ಸ್ವಲ್ಪ ತಾತು ಕಣಮ್ಮ ನಂದಿನಿ. ನಿಂದು ಓದೋದೆಲ್ಲ ಮುಗೀತಂತೆ. ಇವಾಗ ಇಲ್ಲೇ ಇದೆಯಂತೆ, ಮುಗೀತೇನಮ್ಮ? ಹ್ಞೂ ಅತ್ತೆ, ಎಲ್ಲ ಮುಗೀತು ಎಜುಕೇಶನ್ ಎಲ್ಲನ. ಈಗ ಆಗ್ಲೇನೆ ಒಂದ್ ವಾರ ಆಯ್ತು ಇಲ್ಲಿಗೆ ಬಂದು. ನೀವ್ ಯಾವಾಗ ಬಂದ್ರಿ? ಇದೇ ಊರಿಗೆ ಬಂದಿದ್ದೀರಂತೆ. ಅಪ್ಪ ಹೆಂಗಂತಿತ್ತು, ನಿಮ್ಮ ಅತ್ತೆನೋ ಮಾವನೋ ಇದೇ ಊರಿಗೆ ಬಂದವ್ರಂತೆ ನಿನ್ನೆ ಸಾಯಂಕಾಲ ಅಂತಾನ. ಹ್ಞೂ ಕಣಮ್ಮ. ನಿಮ್ಮ ಮಾವನ್ಗೆ ಇಲ್ಲೇ ಇಲ್ಲೇ ಟ್ರಾನ್ಸ್ಫರ್ ಆತಲ್ಲ ಕೆಲಸ, KSRTC ಡಿಪಾರ್ಟ್ಮೆಂಟ್ನಾಗೆ, ಅದಕ್ಕೆ ಈ ಕಡೆಗೆ ಬಂದ್ವಿ. ಹೌದಾ, ಮಾವನ್ಗೆ KSRTCನ? ಮತ್ತೆ ಹೋದ್ಸಲ ಬಂದಾಗ ಅದೇನೋ ಬೇರೆ ಏನೋ ಹೇಳಿದ್ರಿ, ರೈಲ್ವೆ ಡಿಪಾರ್ಟ್ಮೆಂಟ್ ಅಂತನಾ? ಅದು ಹ್ಞೂ ಕಣಮ್ಮ, ಆ ಡಿಪಾರ್ಟ್ಮೆಂಟ್ ಹ್ಞೂ ಕೆಲಸ ಮಾಡೈತೆ ನಿಮ್ಮ ಮಾವ. ಇವಾಗ KSRTC ಡಿಪಾರ್ಟ್ಮೆಂಟ್ಗೆ ಹಾಕ್ಯವ್ರೆ. ಎಲ್ಲಂದ್ರಲ್ಲ ಹಾಕ್ತಿರ್ತಾರೆ ಅವ್ರಿಗೆ. ಇಂಥ ಕೆಲಸ ಅಂತಾನೆ ಏನೂ ಇಲ್ಲ. ಎರಡು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾರ ಮಾವ ಹಂಗಾದ್ರೆ? ಹ್ಞೂನಮ್ಮ, ಅಷ್ಟು ಬುದ್ಧಿವಂತರು ನಿಮ್ಮ ಮಾವ. ಆ ಡಿಪಾರ್ಟ್ಮೆಂಟು ಈ ಡಿಪಾರ್ಟ್ಮೆಂಟು ಅಂತ ಎಲ್ಲ, ಎಲ್ಲಿ ಕೆಲಸ ಆಯಿತೋ ಅಲ್ಲಿ ಎಲ್ಲಿ ಜಾಸ್ತಿ ಸಂಬಳ ಕೊಡ್ತಾರೋ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೌದಾ, ಸರಿ ಆಯ್ತು ಅತ್ತೆ. ಅಮ್ಮ ಐತಾ, ಟೀ ಕಾಸ್ಕೊ ಬರ್ಲಾ? ಅಯ್ಯೋ, ನಿಮ್ಮ ಅಮ್ಮ ಐತೆ ಕಣಮ್ಮ, ಈಗಿನ ಟೀ ಮಾಡ್ಕೊ ಬರ್ತೀನಿ ಅಂತ ಒಳಕೋತು. ಇರ್ಲಿ ಬಿಡು, ಕುತ್ಕೋ ಬಾ.
ಲೇ ಇವಳೆ, ನೀವಿಬ್ರು ಮಾತಾಡ್ತಾ ಇರಿ, ನಾನು ಹೋಗಿ ಮನೆ ನೋಡ್ಕೊ ಬರ್ತೀನಿ.
ಮನೆ ಯಾಕೆ ನೋಡ್ಬೇಕು, ಸುಮ್ಮನೆ ಕುಕ್ಕ. ಅದಕ್ಕೆ ಕಾಪಿ ತರಕ್ ಹೋಗಿದ್ದೆ, ಕಾಪಿ ಕುಡ್ದು ಹೋಗ್ಬೇಕು. ಅಣ್ಣ ಬಂದಾಗ ಮಾತಾಡ್ಸ್ಕೊಂಡು ಏನು ನೋಡ್ಬೇಕಾಗಿಲ್ಲ ನೀನು, ನಾನು ಆಲೆ ನೋಡ್ಬಿಟ್ಟಿದ್ದೀನಿ ಗೃಹ ಪ್ರವೇಶಕ್ಕೆ ಬಂದಾಗ.
ಓ, ಕಾಪಿ ಆಮೇಲೆ ಬಂದು ಕುಡಿತೀನಿ ಇರು. ಹಂಗೆ ಮನೆ ನೋಡ್ಕೊ ಬರ್ತೀನಿ. ಮನೆ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ ನಿಮ್ಮ ಅಣ್ಣಯ್ಯರು.
ಅತ್ತೆ ನೋಡ್ಕೊಂಬರ್ಲಿ ಬಿಡಿ ಅತ್ತೆ, ಮಾವ ಪಾಪ ಮನೆ ನೋಡಿಲ್ವಂತೆ, ನೋಡ್ಕೊಂಬರ್ಲಿ ಬಿಡಿ, ಪರವಾಗಿಲ್ಲ. ಅಮ್ಮಯ್ಯ ಆಮೇಲೆ ಕಾಸು ಕೊಡುತ್ತೆ ಅವ್ರಿಗೆ ಟೀನ. ನೀವು ಟೀ ಕುಡೀರಿ ಮಾವ, ನೀವು ಹೋಗಿ ನೋಡ್ಕೊಂಬನ್ನಿ ಹೋಗಿ.
ಸರಿ ಕಣಮ್ಮ, ಆಯ್ತು, ನೋಡ್ಕೊಂಬತ್ತೀನಿ.
ಅಯ್ಯೋ ಹೋಗಿ ಬಿಟ್ನಾ? ಅಯ್ಯೋ ದೇವ್ರೇ, ಇಲ್ಲೇನ್ ಕಳ್ ಕೆಲಸ ಮಾಡ್ತಾನೋ ಏನೋ ನನ್ ಗಂಡ.
ಏ ಅತ್ತೆ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನು ಇಲ್ಲ ಕಣಮ್ಮ ನಂದಿನಿ. ಹಾ ಹಾ, ಸರಿ ಸರಿ, ಆಯ್ತು. ನಾನು ಮನೆ ನೋಡ್ಕೊ ಬರ್ತೀನಿ. ಅಯ್ಯೋ ಅತ್ತೆ, ನೀವು ನೋಡಿದ್ದೀರಲ್ಲ, ಟೀ ಕುಡೀರಿ. ಅಮ್ಮ, ನಿನ್ ಗಂಡ ಹಂಗೇನೆ ಟೀ ಇಸ್ಕೊಂಡು ಮನೆ ನೋಡ್ತೀನಿ ಅಂತ ಹೋಗವನೆ, ನೋಡ್ಕೊಂಬತ್ತಾನೆ. ತಗ ನೀನ್ ಕುಡಿ, ನೀನ್ ಆಲೆ ನೋಡಿದ್ಯಲ್ಲ. ಅಲ್ಲ, ಅವ್ರ ಜೊತೆಲೇ ನೋಡಿದ್ರೆ ಚೆನ್ನಾಗಿರೋದು. ಗೃಹ ಪ್ರವೇಶಕ್ಕೆ ಬಂದಾಗ ಸರಿಯಾಗಿ ನೋಡಕ್ ಆಗಿರ್ಲಿಲ್ಲ. ಸರಿ ಆಯ್ತು, ಟೀ ಕುಡ್ದ್ಮೇಲೆ ನೋಡ್ಕೊಂಡ್ ಬರೀವಂತೆ ನೀನು ಇನ್ನೊಂದ್ಸಲನ. ಕುಡಿ ಇವಾಗ. ಹಾ. ಅಯ್ಯೋ ದೇವ್ರೇ, ನನ್ನ ಗಂಡ ಏನು ಕಾಲ್ ಕೆಲಸ ಮಾಡ್ದಂಗೆ ನೋಡ್ಕೊಳಪ್ಪ. ನಮ್ಮ ಅತ್ತಿಗೆಗೂ ನಮ್ಮ ಅಣ್ಣನಿಗೂ ನಮ್ಮ ಅಣ್ಣನ ಮಕ್ಳಿಗೂ ನನ್ನ ಗಂಡನ ಬಗ್ಗೆ ಏನು ಗೊತ್ತಿಲ್ಲ. ಅಯ್ಯೋ, ಅದಕ್ಕೆ ನೋಡ್ಕೊಂಬರ್ಲಿ ನೋಡ್ಕೊಂಬರ್ಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಏನಾನ ಕದ್ಕೊಂಬಂದು ಸಿಗಾಕಂಡ್ರಿ ಅಯ್ಯೋ, ನನ್ನ ಮರ್ಯಾದೆ ಹೋಗುತ್ತೆ ಈ ಮನೆಗೆ. ಏನೇ ಅದು ಜಯಮ್ಮ, ಕಾಪಿ ಕುಡಿಕ ಕರ್ಲನು ಏನೋ ಗೊಣಗ್ತಾ ಇದೆಯಾ? ಸುಮ್ಮನೆ ಕಾಪಿ ಕುಡಿ. ಹಾ, ಏನಿಲ್ಲ ಅದಕ್ಕೆ, ಚೆನ್ನಾಗೈತೆ ಕಾಪಿ, ಅದನ್ನೇ ಹೇಳ್ತಿದ್ದೆ ಅಷ್ಟೇನೆ. ಹಾ, ಕುಡಿತೀನಿ ಕುಡಿತೀನಿ. ನಂದಿನಿಗೂ ಕೊಡ್ರಿ. ಬೇಡತ್ತೆ, ನಾನು ಕುಡಿಯಲ್ಲ, ಒಂದೇ ಸಲ ಅಷ್ಟೇ, ಒಂದ್ ದಿವಸಕ್ಕೆ ಕುಡಿಯೋದು. ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ ಟೈಮ್ ಅಷ್ಟೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.